ದಿನಾಂಕ ಹದಿಮೂರು ಮೂರು ಇಪ್ಪತ್ತೈದರಿಂದ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಂದ ನಮ್ಮ ಏನು ಆ್ಯಂಬ ಸ್ಟೇಟ್ ಆ್ಯಂಬುಲೆನ್ಸ್ ಇತ್ತು, ಅದಕ್ಕೆ ನಾವು ರೆಫರ್ ಮಾಡಿದ್ರೆ ಇಷ್ಟು ದುಡ್ಡು, ಇಂತಿಷ್ಟು ದುಡ್ಡು ಅಂತ ಕಟ್ಟಿ ಅದು ರೆಫರ್ ಟ್ರಾನ್ಸ್ ಟ್ರಾನ್ಸ್ಪೋರ್ಟೇಷನ್ ಫೀಸ್ ಅಂತ ಕಟ್ಟಿ ಮಾಡಬೇಕಾಗಿತ್ತು, ತೊಗೊಂಡೋಗ್ಬೇಕಾಗಿತ್ತು. ದಿನಾಂಕ ಹದಿಮೂರರಿಂದ ಅದನ್ನು ಬದಲಾವಣೆ ಮಾಡಿ ಯಾವುದೇ ರೀತಿಯ ಚಾರ್ಜಸ್ ಮಾಡಬಾರ್ದು ಅಂತ ಮಾನ್ಯ ಉಸ್ತುವಾರಿ ಸಚಿವರ ನಿರ್ದೇಶನದಂತೆ ಜೆಡ್ ಪಿ ಬ ಫಂಡ್ನಿಂದ ಡೀಸೆಲನ್ನು ಭರಿಸಲು ಪ್ರಾಯೋಗಿಕವಾಗಿ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಇದು ನಮ್ಮ ಮಂಡ್ಯ ಜಿಲ್ಲೆ ಮತ್ತು ಮೈಸೂರಿಗೆ ರೆಫರ್ ಆಗುವಂಥ ಪ್ರಕರಣಗಳಿಗೆ ಇದು ಅನ್ವಯ ಆಗುತ್ತೆ. ಬೆಂಗಳೂರಿಗೆ ಇನ್ನೂ ಅದು ಅನ್ವಯ ಆಗಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ವಿನೂತನವಾಗಿ ಸ್ಟಾರ್ಟ್ ಮಾಡಿದ್ದೀವಿ ಪ್ರಾಯೋಗಿಕವಾಗಿ. ಇದು ನಿರಂತರವಾಗಿ ನಡೆಯುತ್ತೆ. ಒಂದು ವರ್ಷ ಆದಮೇಲೆ ಮಂಡ್ಯ ಅಂದರೆ ಮತ್ತು ಇದು ಮಂಡ್ಯ ಜಿಲ್ಲೆಯಲ್ಲಿ ಫಸ್ಟ್ ಪ್ರಪ್ರಥಮವಾಗಿ ಇದನ್ನು ನಾವು ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀವಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.